Welcome back to Ranjini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಒಳ್ಳೆ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಏನು ಅಂತಂದರೆ, ಈ ಒಂದು ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ, ಆ App ಒಂದಿದ್ರೆ ನಿಮಗೆ Description ಬರೆಯೋಕ್ಕೆ ಬರ್ದಿದ್ದರೂ ಓಕೆ, Tags ಹಾಕೋಕ್ಕೆ ಬರ್ದಿದ್ದರೂ ಓಕೆ, Title ಕೊಡೋದಕ್ಕೆ ಬರದೇ ಇದ್ರೂ ಕೂಡ ಓಕೆ. ನೀವು ಇದನ್ನೆಲ್ಲನೂ ಈ ಒಂದು ಆ್ಯಪಿಂದ ತೊಗೊಂಡು ನಿಮ್ಮ ವಿಡಿಯೋಗೆ ಹಾಕಿಬಿಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಅಂಥ ಒಂದು App ಯಾವುದು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ಓಕೆನಾ? ಸೊ ಇದು ಒಂದು AI based app ಆಗಿರುತ್ತೆ. ಇದರಲ್ಲಿ ನೀವು ಆರಾಮಾಗಿ ನಿಮ್ಮ ತಮ್ನೈಲ್ನ ಯೂಸ್ ಮಾಡಿಕೊಂಡು ಫಸ್ಟಿಗೆ ತಮ್ನೈಲ್ನ ರೆಡಿ ಮಾಡ್ಕೊಂಡಿರಬೇಕಾಗುತ್ತೆ. ಸೊ ತಮ್ನೈಲ್ನ ಯೂಸ್ ಮಾಡಿಕೊಂಡು ನೀವು ಡಿಸ್ಕ್ರಿಪ್ಷನ್ನ ಹಾಗೆ ಟ್ಯಾಗ್ಸ್ನ ಆಮೇಲೆ ಟೈಟಲ್ನ ಕೂಡ ಈ ಒಂದು ಆ್ಯಪಿಂದ ತೊಗೊಳ್ಬೋದು, ಓಕೆನಾ? ಇದರಿಂದ ನಿಮಗೆ ಟೈಮ್ ಸೇವ್ ಆಗುತ್ತೆ. ಹಾಗೆಯೇ Description ಯಾವ ರೀತಿ ಹಾಕಬೇಕು ಅಂತ ಗೊತ್ತಿಲ್ಲದೆ ಇದ್ದರೆ ಆರಾಮಾಗಿ ಇದರಿಂದ ನೀವು ಡಿಸ್ಕ್ರಿಪ್ಷನ್ನ ಹಾಕ್ಕೊಳ್ಬೋದು. ಸೊ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಥರ ಯೂಸ್ಫುಲ್ ವಿಡಿಯೋಸ್ ನಿಮಗೆ ಸಿಗ್ತಾ ಇರುತ್ತೆ. ವಿಡಿಯೋಗಂತೂ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್.
ಸೊ ಗೈಸ್, ನಾನು ಆವಾಗಲಿಂದ ಮಾತಾಡ್ತಿರೋಂಥ App ಯಾವುದು ಅಂತಂದರೆ Chat gpt ಅಂತ. ಇದು ಒಂದು AI based app ಆಗಿರುತ್ತೆ. ಸೊ ಓಪನ್ ಮಾಡ್ಕೊಂಡಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ನನಗಿಲ್ಲಿ ಅಪ್ಡೇಟ್ ಕೇಳ್ತಾ ಇದೆ, ಅಪ್ಡೇಟ್ ಕೊಡ್ತೀನಿ. ನೀವು ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ ಅಂತಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ಪ್ಲಸ್ ಮಾರ್ಕ್ ಕಾಣಿಸ್ತಿದೆಯಲ್ಲ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಬೇಕಾಗಿರೋ ಅಂಥದ್ದನ್ನು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ, ಓಕೆನಾ? ನಾನಿವಾಗ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಫಸ್ಟು ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಯಾಮರಾ ಫೋಟೋ ಫೈಲ್ಸ್ ಅಂತ ಬರುತ್ತೆ. ನಾನು ಫೋಟೋ ಮೇಲೆ ಕ್ಲಿಕ್ ಮಾಡ್ತೀನಿ, ಯಾಕೆಂದರೆ ತಮ್ನೈಲ್ನ ಮಾಡಿಬಿಟ್ಟು ನಾನು ಇಮೇಜ್ ಆಗಿ ಸೇವ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ಸೊ ಇಲ್ಲಿಂದ ನೀವು ಮಾಡಿರೋವಂಥ ತಮ್ನೈಲ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿವಾಗ ಲೈವ್ ಸ್ಟ್ರೀಮ್ದು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಆ ತಮ್ನೈಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಈ ರೀತಿಯಾಗಿ ಸೆಲೆಕ್ಟ್ ಆದಮೇಲೆ ಕೆಳಗಡೆ ಆಸ್ಕ್ ಎನಿಥಿಂಗ್ ಅಂತ ಇದೆಯಲ್ಲ, ಅಲ್ಲಿ ಟೈಪ್ ಮಾಡಬೇಕಾಗುತ್ತೆ. So how to give title ಅಂತ ಫಸ್ಟು ಕೊಡ್ತೀನಿ ನಾನು, ಓಕೆನಾ? How to give title ಅಂತ ನೀವಿಲ್ಲಿ Title, Description ಹಾಗೆ Tags ಎಲ್ಲನೂ ಕೂಡ ಇಲ್ಲಿ ಸಿಗುತ್ತೆ ನಿಮಗೆ. ನಾನಿವಾಗ ಫಸ್ಟು ಟೈಟಲ್ನ ತೋರಿಸ್ತೀನಿ. Title ಒಂದು 5ರಿಂದ 10 ಅಷ್ಟು Title ಬರುತ್ತೆ. ಅದರಲ್ಲಿ ನಿಮಗೆ ಯಾವುದು ಅಕ್ಯುರೇಟ್ ಆಗಿದೆ ಅನಿಸುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ how to give title ಅಂತ ಕೊಟ್ಟಿದ್ದೀನಿ. ಈಗ Title ಅಷ್ಟೂ ಕೂಡ ಸಜೆಸ್ಟ್ ಆಗುತ್ತೆ. ನಿಮಗೆ ಪರ್ಟಿಕ್ಯುಲರಾಗಿ ಒಂದು ಬೇಕು ಅಂತ ಅಂದರೆ SEO title ಅಂತ ಕೊಡಿ, ಓಕೆನಾ? ಆವಾಗ ಒಂದು ಮಾತ್ರ ಬರುತ್ತೆ, ಆಪ್ಟಿಮೈಸ್ ಆಗಿಬಿಟ್ಟು ಒಂದು ಬರುತ್ತೆ. ನೀವು ನೋಡ್ಬೋದು ಇಲ್ಲಿ ಇಷ್ಟು Title ಬಂದಿದೆ. ಇದರಲ್ಲಿ ನಿಮಗೆ ತುಂಬ ಅಕ್ಯುರೇಟಾಗಿ ಯಾವುದಿದೆ ಅಂತ ಅನಿಸುತ್ತೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ತಲೆಯಲ್ಲಿ ಇನ್ನೂ ಇದಕ್ಕಿಂತ ಚೆನ್ನಾಗಿರೋ Title ಇದೆ ಅಂತಂದರೆ ಅದನ್ನು ಕೂಡ ಕೊಡ್ಬೋದು, ಓಕೆನಾ. ಇದರಲ್ಲಿ ಒಂದು ಬೇಕು ನಿಮಗೆ ಅಂತ ಅಂದರೆ SEO title ಅಂತ ಕೊಡಬೇಕಾಗತ್ತೆ. ಈಗ ನಾನು next how to give YouTube description ಅಂತ ಕೊಟ್ಬಿಟ್ಟು ಡಿಸ್ಕ್ರಿಪ್ಷನ್ನ ಸೆಲೆಕ್ಟ್ ಮಾಡ್ಕೊತೀನಿ, ಓಕೆನಾ. So how to give YouTube description ಅಂತ ಟೈಪ್ ಮಾಡಿ ಅಪ್ವರ್ಡ್ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಸೆಂಡ್ ಆಗುತ್ತೆ. ಸೊ AIಯಿಂದ ನಮಗೆ ಡಿಸ್ಕ್ರಿಪ್ಷನ್ನು ರೆಡಿ ಆಗಿಬಿಟ್ಟು ಬರುತ್ತೆ, ಓಕೆನಾ. ಇಲ್ಲಿ ಫಸ್ಟು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನೀವು ನೋಡ್ಬೋದು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿಯಾಗಿ ಡಿಸ್ಕ್ರಿಪ್ಷನ್ನ ಬರೀಬೇಕು ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ಬರಿಬೇಕಾಗುತ್ತೆ. ಫಸ್ಟು ಟೈಟಲ್ದು ಬರಿಬೇಕು, ಆಮೇಲೆ ಎಕ್ಸಾಂಪಲ್ ನೋಡಿ ಇಲ್ಲಿ. In this video you will learn how to do YouTube live streaming step by step in Kannada ಅಂತ. ಸೊ ಆ ವಿಡಿಯೋ ರಿಲೇಟೆಡ್ ಆಗಿ ಬರಿಬೇಕಾಗುತ್ತೆ. ನೆಕ್ಸ್ಟು ಈ ಟ್ಯುಟೋರಿಯಲಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅನ್ನೋದು ಕೂಡ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರ್ತಾರೆ. ಇದನ್ನು ಯಾವ ರೀತಿಯಾಗಿ ಬರಿಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿರೋವಂಥದ್ದು. ಕೆಳಗಡೆ ಪೂರ್ತಿ Description ಇರುತ್ತೆ, ನಾನು ಅದನ್ನು ಕೂಡ ತೋರಿಸ್ತೀನಿ. ಈಗ ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಓಕೆನಾ. ಸೊ ಸ್ಕ್ರೋಲ್ ಮಾಡೋಣ. ನೋಡಿ, ಇವಾಗ ಸ್ಕ್ರೋಲ್ ಮಾಡಿದಾಗ ನೆಕ್ಸ್ಟು ನೋಡಿ ಆ ಟ್ಯುಟೋರಿಯಲಲ್ಲಿ ಏನೇನು ಕಲಿತೀರಾ ಅನ್ನೋದು ಆದಮೇಲೆ ನೆಕ್ಸ್ಟು ಲಿಂಕ್ಸ್ ಹಾಕಬೇಕಾಗತ್ತೆ. ನೆಕ್ಸ್ಟು ಲಾಸ್ಟಿಗೆ ಹ್ಯಾಶ್ ಟ್ಯಾಗ್ಸ್ ಹಾಕಬೇಕಾಗತ್ತೆ. ಇದಿಷ್ಟನ್ನು ಕೂಡ ನೀವು ಎಲ್ಲ ಡಿಸ್ಕ್ರಿಪ್ಷನ್ಗೂ ಫಾಲೋ ಮಾಡಬೇಕಾಗಿರೋದು. ಎಕ್ಸಾಂಪಲ್ ಫುಲ್ ಡಿಸ್ಕ್ರಿಪ್ಷನ್ನು ಈ ರೀತಿಯಾಗಿ ಇರುತ್ತೆ. ಸೊ ಇದನ್ನು ಫುಲ್ Description ಏನಿದೆ ಇದನ್ನು ಕಾಪಿ ಮಾಡಿಬಿಟ್ಟು ನೀವು ಪೇಸ್ಟ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಇದು ಕೂಡ ನೋಡಿ ನೀಟಾಗಿ ಕೊಟ್ಟಿದ್ದಾರೆ. ನೀವಿಲ್ಲಿ ಇನ್ಸ್ಟಾಗ್ರಾಮ್ದು your link ಇರುತ್ತಲ್ಲ, ಅದರಲ್ಲಿ ನಿಮ್ಮ ಲಿಂಕ್ನ ಹಾಕ್ಕೊಳ್ಬೇಕಾಗತ್ತೆ, ಟೆಲಿಗ್ರಾಮ್ದು ಹಾಕ್ಕೊಳ್ಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಅದನ್ನು ಡಿಲೀಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಗಿವ್ ಟ್ಯಾಗ್ಸ್ ಅಂತ ಕೊಡ್ತೀನಿ. Description ಆಯಿತು, Title ಆಯಿತು, ಈಗ Tags ಕೊಡ್ತೀನಿ. ಗಿವ್ ಟ್ಯಾಗ್ಸ್ ಅಂತ ಕೊಟ್ಟಾಗ ಇಲ್ಲೂ ಕೂಡ ತುಂಬಾ ಟ್ಯಾಗ್ಸು ಸಜೆಸ್ಟ್ ಮಾಡುತ್ತೆ. ಇದು ತುಂಬ ಟಾಪ್ ರ್ಯಾಂಕಿಂಗಲ್ಲಿರೋ ಅಂಥ ಟ್ಯಾಗ್ಸ್ನೇ ಇಲ್ಲಿ ಸಜೆಸ್ಟ್ ಮಾಡುವಂಥದ್ದು. ನೀವು ಇದರಲ್ಲಿ ಯಾವುದಾದ್ರೂ ರಿಪೀಟೆಡ್ ಇದ್ದರೆ ಅಥವಾ ನಿಮಗೆ ಬೇಡ ಅನಿಸಿದ್ರೆ ತೆಗೆದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಟ್ಯಾಗ್ಸು ಬರುತ್ತೆ. ಸೊ ಕಾಪಿ ಕೋಡ್ ಇದೆಯಲ್ಲ, ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿಬಿಟ್ಟು ಕಾಪಿ ಮಾಡಿ ಯೂಸ್ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಇದಿಷ್ಟು ಸಪೋರ್ಟೆಡ್ ಟ್ಯಾಗ್ಸು, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು ನೀವು. ಕಾಪಿ ಕೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಕಾಪಿ ಆಗುತ್ತೆ. ಅದೇ ರೀತಿ ಡಿಸ್ಕ್ರಿಪ್ಷನ್ನ ಯಾವ ರೀತಿಯಾಗಿ ಕಾಪಿ ಮಾಡಬೇಕು ಅಂತಂದರೆ ಜಸ್ಟು ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ಕಾಪಿ ಅಂತ ಬರುತ್ತೆ. ಸೊ ಕಾಪಿ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಬೇಕಾಗುತ್ತೆ ಡಿಸ್ಕ್ರಿಪ್ಷನ್ನ, ಓಕೆನಾ. ಈ ರೀತಿಯಾಗಿ ನೀವು Title, Tags ಮತ್ತು Description GPTನಲ್ಲಿ ರೆಡಿ ಮಾಡಿಕೊಂಡು ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಗೆ ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ತುಂಬಾ ಈಸಿಯಾಗಿ ನೀವು Title, Description, ಟ್ಯಾಗ್ಸ್ನೆಲ್ಲ ಹಾಕ್ಕೊಳ್ಬೋದು. I hope video ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮ್ಗೆ ಯಾವ ವಿಡಿಯೋ ಬೇಕೋ ಕಮೆಂಟ್ ಮಾಡಿ, ನಾನು ಅದೇ ವಿಡಿಯೋನ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಇಲ್ಲಿ ನೀವು ನೋಡ್ಬೋದು SEO tags ಅಂತ ಕೊಡ್ತೀನಿ, ಅಂದರೆ ಆಪ್ಟಿಮೈಸ್ ಆಗಿಬಿಟ್ಟು ಟ್ಯಾಗ್ಸ್ಗಳು ಇಲ್ಲಿ ಬರುತ್ತೆ, ಓಕೆನಾ? ಸೊ ಈ ಟ್ಯಾಗ್ಸ್ನ ಬೇಕಿದ್ದರೆ ನೀವು ಕಾಪಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಇದು ತುಂಬ ಅಕ್ಯುರೇಟ್ ಆಗಿರುತ್ತೆ ಆಲ್ಮೋಸ್ಟು. ಸೊ ಇದನ್ನು ಕೂಡ ಸೊ ಇಷ್ಟೇ ಗೈಸ್, ಈ ಆ್ಯಪ್ನ ಯೂಸ್ ಮಾಡೋದು ತುಂಬ ಈಸಿ. ಯೂಸ್ ಮಾಡಿಕೊಂಡು ನಿಮ್ಮ ವೀಡಿಯೋನ ವೈರಲ್ ಮಾಡ್ಕೊಳ್ಳಿ. ಸೊ I hope video ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ ಗೈಸ್. Thank you.